Lions Club Mangaluru Kankanady Padil ಇದರ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಮಂಗಳವಾರ ಮಾಲಿಕಟ್ಟೆಯ ಲಯನ್ಸ್ ಸೇವಾ ಮಂದಿರದಲ್ಲಿ ನಡೆಯಿತು. ಲಯನ್ಸ್ ಕ್ಲಬ್ ಮಂಗಳೂರು ಕಂಕನಾಡಿ ಪಡೀಲ್ ಇದರ ನೂತನ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಲಯನ್ಸ್ ಕ್ಲಬ್ ಮಂದಿರ ಮಲ್ಲಿಕಟ್ಟೆಯಲ್ಲಿ ಇತ್ತೀಚೆಗೆ ನಡೆಯಿತು. ಪ್ರಾರಂಭದಲ್ಲಿ ಲಯನ್ ಸುಖಲತಾ ಆರ್ ಶೆಟ್ಟಿ ಪ್ರಾರ್ಥನೆಗೈದರು.
ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು ಶರಣು ತ್ರಿಜಗವಂದಿತನಾದ ದೇವದೇವನೇ ಶರಣ.
ಈ ವೇಳೆ ಲಯನ್ ಯೋಗೀಶ್ ಹೆಜಮಾಡಿ ಧ್ವಜವಂದನೆ ನೆರವೇರಿಸಿದರು.
We salute our national flag and pledge our allegiance to the same. Its honor and its glory depend upon the zeal and assiduity with which each one of us will shoulder his responsibilities of a good citizen.
ಈ ಸಂದರ್ಭ ಲಯನ್ ಎಂಡಿ ಪೂಜಾರಿ ಲಯನ್ಸ್ ನೀತಿ ಸಂಹಿತೆ ಬೋಧಿಸಿದರು.
ಉತ್ತಮ ಸೇವೆ ಸಲ್ಲಿಸಲು ಶಕ್ತಿ ಮೀರಿ ಶ್ರಮಿಸುವುದು. ನನ್ನ ವೃತ್ತಿ ಗೌರವಕ್ಕೆ ಕಳಂಕ ತಟ್ಟದಂತೆ ನಾನು ಕೈಗೊಂಡಿರುವ ವೃತ್ತಿಯ ಯಶಸ್ವಿಗೆ ಪ್ರಯತ್ನಿಸ್ ಯತ್ನಿಸುವುದು ಮತ್ತು ಯೋಗ್ಯ ಪ್ರತಿಫಲವನ್ನು ಮಾತ್ರ ಆಶಿಸುವುದು. ನನ್ನ ವೃತ್ತಿಯ ಯಶಸ್ವಿಗೆ ಪರರ ವೃತ್ತಿಯನ್ನು ಬಲಿಕೊಡದಿರುವುದು ಮತ್ತು ಆತ್ಮವಂಚನೆ ಮಾಡಿಕೊಳ್ಳದಿರುವುದು. ನನ್ನ ಮತ್ತು ಪರರ ಹಕ್ಕು ಮತ್ತು ಸ್ಥಾನಗಳ ಬಗ್ಗೆ ಶಂಕೆ ಉಂಟಾದಾಗ ಪರರ ಹಕ್ಕು ಮತ್ತು ಸ್ಥಾನಕ್ಕೆ ಹೆಚ್ಚಿನ ಗೌರವವನ್ನು ಕೊಡುವುದು.
ಈ ವೇಳೆ ಲಯನ್ಸ್ ಕ್ಲಬ್ ಮಂಗಳೂರು ಕಂಕನಾಡಿ ಪಡೀಲ್ ಇದರ ಅಧ್ಯಕ್ಷರಾದ ಲಯನ್ ಕರುಣಾಕರ್ ಎಂಎಚ್ ಅತಿಥಿಗಳನ್ನು ಸ್ವಾಗತಿಸಿದರು.
To welcome P D G Arun Shetty and Lion Indira Arun Shetty, who will be installing our new team for the year twenty twenty-four. I also welcome uh, D G Coordinator Uma B. Hegde, our R C Gurupreet Alva, our P D G Prabhu sir, charter member and, uh, P S Ts of the other club, and, uh, my dear Lion members. And I can't forget my like secretary is, uh, she has a problem and she has not come.
ಈ ವೇಳೆ ಲಯನ್ ಆಶಾ ಸಿ ಶೆಟ್ಟಿ ನೂತನ ಸದಸ್ಯರ ಪರಿಚಯಗೈದರು.
ರೂಪಾ ಶೆಟ್ಟಿ ಎಂಟರ್ಪ್ರೆನ್ಯೂರು, ಅವರ ಹಸ್ಬೆಂಡ್ ರವಿರಾಜ್ ಶೆಟ್ಟಿ ಅವರು ಸರ್ವೇಯರ್ ಕೆಲಸ ಮಾಡ್ತಾ ಇದ್ದಾರೆ. ಮಗಳು ತ್ವಿಷಾ, ಅವಳು M B B S third ಇಯರ್ನಲ್ಲಿ ಓದ್ತಾ ಇದ್ದಾಳೆ. ಇವರು ಫ್ಯಾಮಿಲಿ ಮೆಂಬರಾಗಿ ನಮಗೆ ಸೇರ್ತಾ ಇದ್ದಾರೆ. ಅವರ ಹಸ್ಬೆಂಡ್ ಕರುಣಾಕರ್ ನಮ್ಮ ಜೆರ್ಸಿ, ಮಗ Satvik M K civil engineering ನಡೆಸಿ ದುಬೈಯಲ್ಲಿ ಕೆಲಸದಲ್ಲಿದ್ದಾರೆ. ಹಾಗೆ Swayam M K second year B C ಎಲ್ಲಿ ಓದ್ತಾ ಇದ್ದಾರೆ. Welcome Sapna.
ಈ ಸಂದರ್ಭ ಲಯನ್ ಉಮಾ ಹೆಗ್ಡೆ ನೂತನ ಅಧ್ಯಕ್ಷರ, ಕಾರ್ಯದರ್ಶಿಗಳ ಹಾಗೂ ಕೋಶಾಧಿಕಾರಿಗಳ ಪರಿಚಯಗೈದರು.
ವರ್ಷ ವರ್ಷ ಲಯನೆಸ್ ಲೇಡಿ ಲಯನ್ಗಳೇ ಚುಕ್ಕಾಣಿಯನ್ನು ಹಿಡಿಯುವುದು. ಲಾಸ್ಟ್ ಇಯರ್ ಒಂದು ಅದಕ್ಕೆ ಒಂದು ಬ್ರೇಕ್ ಹಾಕಿತ್ತು. ಈಗ ಈ ವರ್ಷ ಪುನಃ ಮೂವರು ಸಹ ಲಯನ್ ಲೇಡೀಸ್ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಇದ್ದಾರೆ. ಟ್ರೆಸರರ್ ಆಗಿ ಉಮಾವತಿ ಹಾಗೂ ಲೇಟ್ ಬಾಲಕೃಷ್ಣ ಹೆಗ್ಡೆಯವರ ಹಿರಿಯ ಮಗಳಾದಂಥ ಮಮತಾ ಶೆಟ್ಟಿಯವರು ಕಳೆದ ಬಾರಿ ನಮ್ಮ ಕ್ಲಬ್ಬಿನ ಟ್ರೆಸರರ್ ಆಗಿ ನಮ್ಮ ಕ್ಲಬ್ಬಿನ ಖಜಾನೆಯನ್ನು ಗಟ್ಟಿಯಾಗಿ ಕಾಪಾಡಿದಂಥ, ಅದರಲ್ಲಿ ತುಂಬ ಉಳಿಸಲಿಕ್ಕೆ ಸಹ ಉಳಿಸಿದ್ದಾರೆ ಅವರು ಈ ವರ್ಷ ಮುಂದಿನ ವರ್ಷಕ್ಕೆ. ಇವರೇ ನಮ್ಮ ಮುಂದಿನ ಸೆಕ್ರೆಟ್ರಿ. ನಾನೇ ಸೆಕ್ರೆಟ್ರಿ ಆಗ್ತೇನೆ ಅಂತ ಮುಂದೆ ಬಂದಂಥ ಮೋಹಿನಿ ಅಕ್ಕನವರಿಗೆ ವಂದನೆಗಳು. ಮುದ್ದಿನ ಮಗಳಾಗಿ, ಪ್ರೀತಿಯ ತಂಗಿಯಾಗಿ, ಕೂಡು ಕುಟುಂಬವನ್ನು ನಿರ್ವಹಿಸುವ ಧೀಮಂತ ಮಹಿಳೆಯಾಗಿ, ಮೂರು ಮೊಮ್ಮಕ್ಕಳ ಅಜ್ಜಿಯಾದರೂ ಇನ್ನೂ ಲವಲವಿಕೆಯಿಂದ ಕೊಟ್ಟ ಜವಾಬ್ದಾರಿಯನ್ನು ಅತ್ಯುತ್ತಮವಾಗಿ ನಿರ್ವಹಿಸುವ ಎಂ ಸಿ ಶೆಟ್ಟಿಯವರ ಒಲವಿನ ಧರ್ಮಪತ್ನಿ ಇವರೇ ನಮ್ಮ ಹೊಸ ಅಧ್ಯಕ್ಷೆ ಹರಿಣಿ ಶೆಟ್ಟಿ.
ನಂತರ ಲಯನ್ ಎಂಸಿ ಶೆಟ್ಟಿ ಪದಗ್ರಹಣಾಧಿಕಾರಿಗಳ ಪರಿಚಯಗೈದರು.
Today's our chief guest, Arun Kumar Shetty, born on twenty-eighth December nineteen sixty-three to a parents advocate D. Manjaya Shetty and Rajini M. Shetty. Early schooling at Saint Aloysius High School, graduated from Government College and L L B from S D M Law College, Mangalore. Enrolled as an advocate of at Karnataka Bar Council, Bangalore in nineteen eighty-nine and ever since then practicing in Mangalore. In the year two thousand was appointed as the youngest notary public of Mangalore. Currently working as an advocate and notary at Mangalore. Joined as a Leo of Leo Club, Mangalore.
President of Leo Club Mangalore in the year nineteen eighty-eight eighty-nine. Joined Lions Club Mangalore in nineteen ninety-seven. As Centenary District Go- Governor of District three one seven D, opened four new clubs, twenty-five M J F enrolled, positive membership growth. As Centenary District Project, three classrooms blocks were constructed at Panchalingeshwara P U College, Ishwaramangala, Puttur. Wife Indira A. Shetty, past Lady Lion Ambassador of District three one seven D. This year, club's Secretary of, no, she is the third Vice President of Lions Club Mangalore. ಅವರೇ ಇಲ್ಲಿ ನಮ್ಮ ಮಧ್ಯದಲ್ಲಿ ಕೂತಿರುವಂಥ ಅರುಣ್ ಶೆಟ್ಟಿ ದಂಪತಿ, ಅರುಣ್ ಶೆಟ್ಟಿ ಅವರು ಹಾಗೂ ಅವರ ಪತ್ನಿ ಇಂದಿರಾ ಶೆಟ್ಟಿಯವರು. ಅದರೊಂದಿಗೆ ಅವರ ಮಗಳು ಮೊನ್ನೆ ತಾನೇ ಸಿ ಎ ರಿಸಲ್ಟ್ ಬಂತು, ಅದರಲ್ಲಿ ಪಾಸಾಗಿದ್ದಾಳೆ. ಅವಳಿಗೂ ಹಾಗೂ ಈ ಪ್ರೌಡ್ ಪೇರೆಂಟ್ಸ್ ಅರುಣ್ ಶೆಟ್ಟಿ ಮತ್ತು ಇಂದಿರಾ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೇನೆ. ಧನ್ಯವಾದಗಳು.
ನಂತರ ಪದಗ್ರಹಣಾಧಿಕಾರಿಗಳಾದ ಲಯನ್ ಪಿಡಿಜಿ ಅರುಣ್ ಶೆಟ್ಟಿ ನೂತನ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಮತ್ತು ನೂತನ ಸದಸ್ಯರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
It is indeed a privilege to install a very senior-most club of forty-six years existence, the Lions Club of Kankanady Padil. Kankanady Padil, as you all know, over forty-seven years of existence, is one of the finest clubs of our district, having produced a few excellent clubs as well. Uh, to name one or two, we have that great Kad- Kadri Hills Club, we have that uh, Halehangadi Club, and now at very recently the Aditya Club. I should compliment each and every member of Lions Club of Kankanady Padil who have always shined bright in whatever positions they have taken in the district. In fact, two thousand thirteen fourteen was a golden year for this club. Of course, it was way back when Jayaprakash Bhandari also was the, uh, was the governor. This club had a golden period. Unfortunately, I was not in Lionism, but Arunaka is still uh, the first lady of the, that time is still with us, and I'm extremely happy that she had accompanied me uh, to our Japan convention. Arunaka, thank you very much.
ನಂತರ ನೂತನ ಅಧ್ಯಕ್ಷರು ಪದಾಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ತಮ್ಮ ಅಧಿಕಾರಾವಧಿಗೆ ಚಾಲನೆ ನೀಡಿದರು. ಈ ವೇಳೆ ನೂತನ ಅಧ್ಯಕ್ಷರಾದ ಲಯನ್ ಹರಿಣಿ ಎಂಸಿ ಶೆಟ್ಟಿ ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಅರುಣಣ್ಣ ಒಂದು ಮಾತು ಹೇಳಿದರು, ಇದು ಹುದ್ದೆ ಅಲ್ಲ ಜವಾಬ್ದಾರಿ ಎಂದು ನನಗೆ ನೆನಪಿಸಿದ ಅರುಣಣ್ಣವರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಆತ್ಮೀಯರೇ, ನಾನು ಖಂಡಿತವಾಗಿಯೂ ನಮ್ಮ ಕ್ಲಬ್ ಫಸ್ಟ್ ಬರಬೇಕು, ಸೆಕೆಂಡ್ ಬರಬೇಕು ಅಂತ ಆ ಕಾಂಪಿಟಿಷನ್ಗೆ ಹೋಗುವ ಮನಸ್ಸು ನನಗಿಲ್ಲ. ಆದರೆ ನನ್ನ ಕ್ಲಬ್ಬಿನ ಸಹೃದಯ ಸದಸ್ಯರೆಲ್ಲರೂ ನನ್ನ ಜೊತೆ ಇದ್ದಾರೆ ಅನ್ನುವ ನಂಬಿಕೆ, ವಿಶ್ವಾಸ ನನ್ನದು. ಅವರ ಮಾರ್ಗದರ್ಶನದಲ್ಲಿ ಅವರ ಸಲಹೆ ಸೂಚನೆಗಳನ್ನು ಅನುಸರಿಸಿ ಎಲ್ಲರೂ ಒಗ್ಗಟ್ಟಾಗಿ ಕ್ಲಬ್ಬನ್ನು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗುವುದೇ ನನ್ನ ಧ್ಯೇಯ. ಹಾಗಂತ ಎಲ್ಲ ಸದಸ್ಯರಲ್ಲಿ ವಿನಂತಿಸುತ್ತಾ, ಜಾತಿ ಮತ ಭೇದವಿಲ್ಲ, ಧರ್ಮದ ಭೇದವಿಲ್ಲದೆ ಕೇವಲ ಸೇವೆ ಸಾಂಗತ್ಯದ ಆಧಾರದಲ್ಲಿ ನಾವೆಲ್ಲ ಬೆರೆಯುವ ಈ ಮಹಾನ್ ಸಂಸ್ಥೆ ಲಯನಿಸಮಲ್ಲಿ ಸಂತೋಷದಿಂದ ಇರೋಣ ಎನ್ನುತ್ತಾ ನನ್ನೆಲ್ಲ ಮಾರ್ಗದರ್ಶಕರಿಗೆ ವಂದಿಸುತ್ತಾ ಸೇರಿರುವ ನಿಮಗೆಲ್ಲ ಮಗದೊಮ್ಮೆ ವಂದಿಸಿ ಮಾತು ಮುಗಿಸುತ್ತೇನೆ. Long live Lionism.
ನಂತರ ಲಯನ್ ಎಡ್ವಿನ್ ವಾಲ್ಟರ್ ಸೇವಾ ಯೋಜನೆಗಳ ವಿವರ ನೀಡಿದರು.
Arundhati Shetty is giving five thousand for the dialysis program. May I request her to come and give the check? Sorry, this is not for the dialysis, for the well at Bokkapatna school, maintenance of the school well. Arundhati Shetty ಅವರೇ.
ನಂತರ ಸೇವಾ ಯೋಜನೆಗಳ ಹಸ್ತಾಂತರ ಕಾರ್ಯಕ್ರಮ ನಡೆಯಿತು.
ಈ ವೇಳೆ ನಿರ್ಗಮನ ಅಧ್ಯಕ್ಷರಾದ ಲಯನ್ ಕರುಣಾಕರ ಎಂಎಚ್ ಅವರು ಅಭಿನಂದನಾ ಮಾತುಗಳನ್ನಾಡಿದರು.
Frankly, ಏನ್ ಪಂಡತೆ ಹಿಂಗೆ ಲಯನಿಸಮ್ ಪಂಡದ ಅದೊಂದು ಗೊತ್ತುಜ್ಜಿ, which I started learning. ಮೆಲಾನೆ ಕಲ್ಪರ start ಮಂತೆ. ಅಂಡ ಕಲ್ಪೊಂದು ಕಲ್ತೊಂದು ಬಂದಾಗ ಒಂಜಿ ವರ್ಷ ಮುಗಿಂಡು. ಅಂಡ ಖುಷಿ ಆವೊಂದುಂಡು ಪೂರೆರ್ಲ. <clears throat> I say I am a proud lion, and now I am the zone chairperson. Bharati madam has given me the this for this year. The tour of Andaman. ಅವೇನೇ ಎಂಕ್ ಮದಪೆರ್ನ ಆಪುಜಿ. ದಾಯೆಗ್ ಪನ್ನಗ ದುಂಬು ಲಯನ್ಸ್ ಇತ್ತೆ ರಡ್ಡು ವರ್ಷ ಅಂಡ ಬರೊಂದು ಪೋವೊಂದಿತ್ತೆ. ಬಟ್ ಇನ್ ಅಂಡಮಾನ್ ಅಲ್ಪ ಲಯನಿಸಮ್ ಎಂಚಿನ, ಲೀಡರ್ಶಿಪ್ ಎಂಚಿನ ಪೂರೆರ್ಲ ಪಂದ್ ಕೊರೊಂದಿತ್ತೆರ್. ಪಂಡ ಪೂರ ಸೀನಿಯರ್ ಮೆಂಬರ್ಸ್ ಪೂರ ಒಟ್ಟಿಗೆ ಸೇರ್ದ. ಸೊ ಒಂತೆ ಫ್ರೆಂಡ್ಸ್ಲ ಮಂತೆ ಅಂಚ it is nice. Lionism ಎಂಚಿನ ಪಂದ್ ಒಂಚೂರು ಗೊತ್ತಾಂಡ್. ಬೊಕ್ಕ Uma B Hegde, a challenging lady. ಎಂಚಿನ ಕೊರಂಡಲ ನಿಕ್ಲೆ ಗೊತ್ತುಂಡತ ಎಂಚ ಮನ್ಪೇರ್ ಪಂದ್. ಇತ್ತೆನೆ ತೂಯಾರ್ ಇಂಟ್ರಡಕ್ಷನ್ ಎಂಚ ಮಂತೇರ್, ಅವು ಏರೆಲ್ಲ ಚಾನ್ಸ್ ಇಜ್ಜಿ. I feel proud. In my term we hosted the region conference, which was a proud moment.
ಈ ವೇಳೆ ಪದಗ್ರಹಣಾಧಿಕಾರಿಗಳಾದ ಪಿಡಿಜಿ ಅರುಣ್ ಶೆಟ್ಟಿ ದಂಪತಿಗಳನ್ನು ಲಯನ್ಸ್ ಕ್ಲಬ್ ಮಂಗಳೂರು ಕಂಕನಾಡಿ ಪಡೀಲ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ನೂತನ ರಾಜ್ಯಪಾಲರಾದ ಲಯನ್ ಭಾರತಿ ಬಿಎಂ, ಮಾಜಿ ರಾಜ್ಯಪಾಲರಾದ ಆಲ್ವಿನ್ ಪತ್ರಾವೋ, ಲಯನ್ ಗುರುಪ್ರೀತ್ ಆಳ್ವ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ಟೀಮ್ ಈಗಾಗಲೇ ನೋಡಿದ್ದೀರಾ, ಹರಿಣಿ ಶೆಟ್ಟಿ ಅವರು ಲೇಡೀಸ್ ಅಂದರೆ ಹೇಗೆ ಅಂತ, ಹೇಗೆ ಮುಂದೆ ಬಂದಿದ್ದಾರೆ ಅಂತ ಇದರಲ್ಲಿ ಗೊತ್ತು ಮಾಡ್ಬೋದು. ಪ್ರಾಯಶಃ ಅವರ ಈ ಒಂದು ಪದಗ್ರಹಣದ ಟೈಮಲ್ಲಿ ಸುಮಾರು ಎರಡು ಲಕ್ಷ ಐವತ್ತು ಸಾವಿರದಷ್ಟು ಸರ್ವಿಸ್ ಆ್ಯಕ್ಟಿವಿಟೀಸ್ ಅಂದರೆ ಡೊನೇಷನ್ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚು ಏನಾಗಬೇಕು ಅವರಿಗೆ? ಸ್ಟಾರ್ಟಿಂಗಲ್ಲೇ ಇಷ್ಟು ಮಾಡಿದಾಗ ಅವರು ಎಂಡಿಂಗಲ್ಲಿ ಎಷ್ಟು ಮಾಡ್ಬೋದು ಅಂತೇಳಿ ನೀವೇ ಲೆಕ್ಕ ಹಾಕಿ. ಸರ್ವಿಸ್ ಅಂದರೆ ಸಮಾಜದ ಸುಧಾರಣೆಗೋಸ್ಕರ, ಸಮಾಜದಲ್ಲಿ ಉಳಿಯು ಅಳಿವಿಗೋಸ್ಕರ, ಸಮಾಜವನ್ನು ಬೆಳೆಸ್ಕೊಂಡು ಮುಂದೆ ಹೋಗುವಂಥದ್ದು.
ಕಟ್ಟ ಕಡೆ ಅಂದರೆ ನಾವು ತುಂಬ ಬಡತನದಲ್ಲಿರುವವರನ್ನು ಸ್ಪಂದಿಸಿ, ಆರ್ಫನೇಜಲ್ಲಿ ಸ್ಪಂದಿಸಿ ಬೇಕಾದ ಸ್ಕೂಲ್ ಸಪೋರ್ಟನ್ನು ನಾವು ಮಾಡುವಂಥ ಕೆಲಸ ಭಾಳಷ್ಟು ಈಗ ಮುಂದುವರಿಯಬೇಕು. ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡೋದರ ಮೂಲಕ ಎಲ್ಲರನ್ನು ಗುರುತಿಸ್ಕೊಳ್ಬೇಕು ನಾವು. ಅದೇ ಥರ ಇವತ್ತು ಸ್ಟೇಜಲ್ಲಿ ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಹರಿಣಿ ಶೆಟ್ಟಿಯವರು ಹಾಗೂ ಮೋಹಿನಿ ಶೆಟ್ಟಿಯವರು, ಮಮತಾ ಶೆಟ್ಟಿಯವರು. ಇವರು ಇನ್ನೂ ಅವರ ಕಾರ್ಯಕ್ರಮ ಎಲ್ಲ ಅತ್ಯುನ್ನತವಾಗಿ ಈ ವರ್ಷ ನೆರವೇರಲಿ.
ಕಂಕನಾಡಿ ಪಡೀಲ್ ಒಂದು ನಮ್ಮ ಜಿಲ್ಲೆಯ ಪ್ರತಿಷ್ಠಿತ ಮತ್ತು ಸೇವೆಗೆ ಪ್ರಾಮುಖ್ಯತೆ ಕೊಡುವ ಕ್ಲಬ್. ಅವರೊಂದು ಕನು ಕನಸುಂಟು, ಅವರದ್ದೇ ಒಂದು ಸ್ವಂತ ಕಟ್ಟಡ ಕಟ್ಟಬೇಕೆಂಬ ಒಂದು ಸ್ವಂತ ಒಂದು ಕನಸಿದೆ. ಆ ಕನಸು ನನಸಾಗಲಿ ಎಂದು ಮೊತ್ತ ಮೊದಲು ಹಾರೈಸ್ತಾ ಇದ್ದೇನೆ. ಅದೇ ರೀತಿ ಈ ಮಂಗಳೂರಲ್ಲಿ ನಮ್ಮ ಜಿಲ್ಲೆಗೆ ಒಂದು ಇಮೇಜ್ ಮತ್ತು ಗುಡ್ವಿಲ್ ಇರುವುದಾದರೆ ಅದು ನಮ್ಮ ಕೆ ಎಸ್ ಪ್ರಭು ಅವರ ಡಯಾಲಿಸಿಸ್ ಸೆಂಟರ್ ಮುಖಾಂತರ ಅನೇಕ ಬಡಬಗ್ಗರಿಗೆ, ದಿನದರಿಗೆ ಅದರಿಂದ ಒಂದು ಅವರ ಅವರ ಜೀವನಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಕೆ ಎಸ್ ಪ್ರಭುಗಳು ನಿಮ್ಮನ್ನು ನೆನೆಯುತ್ತೇನೆ. ದೇವರು ಇನ್ನಷ್ಟು ನಿಮಗೆ ಶಕ್ತಿ ಕೊಡಲಿ, ಆಯುಷ್ಯ ಕೊಡಲಿ, ಇನ್ನು ಇನ್ನಷ್ಟು ಉತ್ತಮ ಕೆಲಸಗಳು ನಿಮ್ಮಿಂದ ಆಗಲಿ ಹೇಳಿ ಹಾರೈಸ್ತಾ ಇದ್ದೇನೆ.
Congratulate the incoming team headed by Harini Shetty. I'd like to wish her all the very best and also like to th- thank B M Bharati for making me the R C and the other dignitaries on of the dais. I'd like to again congratulate the outgoing team headed by my Z C, uh, Karunakar, and uh, I'd like to wish the three ladies all the very best and let them have an amazing year to come. Thank you. Thank you for the opportunity given.
ಈ ವೇಳೆ ಕಾರ್ಯಕ್ರಮಕ್ಕೆ ಸಹಕರಿಸಿದ ಮಹನೀಯರನ್ನು ಗೌರವಿಸಲಾಯಿತು. ಕೊನೆಯಲ್ಲಿ ಲಯನ್ ಮೋಹಿನಿ ಶೆಟ್ಟಿ ಧನ್ಯವಾದವಿತ್ತರು.
ಈಗಿನ ಗವರ್ನರ್ ಆದ ಭಾರತಿ ಬಿ ಎಂರವರಿಗೂ ಧನ್ಯವಾದಗಳು. ನಮ್ಮ ಜಿಲ್ಲಾ ಕ್ಯಾಬಿನೆಟ್ ಸದಸ್ಯರುಗಳಿಗೆ ಹಾಗೂ ಆಮಂತ್ರಿತಗೊಂಡ ಎಲ್ಲ ಲಯನ್ಸ್ ಬಂಧುಗಳಿಗೆ ಕ್ಲಬ್ಬಿನ ಪಾರೆ ಪರವಾಗಿ ಧನ್ಯವಾದಗಳು. ಹೊಸದಾಗಿ ಈ ಪ್ರತಿಜ್ಞಾವಿಧಿ ಸ್ವೀಕರಿಸಿದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಅಧ್ಯಕ್ಷರಾದ ಹರಿಣಿ ಶೆಟ್ಟಿ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಹೊಸದಾಗಿ ಸೇರ್ಪಡೆಗೊಂಡ ನಮ್ಮ ಸದಸ್ಯರಿಗೂ ನನ್ನ ಈ ವಂದನಾರ್ಪಣೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಲಯನಿಸಂ.